ಎಲ್ಲರಿಗೂ ಬೆಳಗಿನ ವಂದನೆಗಳು. ನನ್ನ ಹೆಸರು ಅದ್ವಿತಿ ಆರ್. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನನ್ನ ಶಾಲೆ ಹೆಸರು LMH global school. ಇಂದು ನಾನು ಒಂದನೇ ತರಗತಿಯ ವಂದನೆ ವಂದನೆ ಎಂಬ ಪದ್ಯವನ್ನು ಹೇಳುತ್ತಿದ್ದೀನಿ. ಈ ಪದ್ಯವನ್ನು ಬರೆದಿರೋರು LK Kambara. ಈ ಪದ್ಯದಲ್ಲಿ ನಾವು ಅಮ್ಮನಿಗೆ, ಅಪ್ಪನಿಗೆ, ಗುರುವಿಗೆ, ವೈದ್ಯರಿಗೆ, ರೈತರಿಗೆ, ಯೋಧರಿಗೆ ಒಂದು ವಂದನೆ ಹೇಳುತ್ತಿದ್ದೀನಿ. ಈ ಪದ್ಯ ಬರೆದಿರೋ ಕಂಬಾರ ಅವರಿಗೂ ಧನ್ಯವಾದಗಳು ಹೇಳುತ್ತಾ ಈಗ ನಾನು ಪದ್ಯ ಶುರು ಮಾಡ್ತೀನಿ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ, ಸಾಕಿದ ತಾಯಿಗೆ ವಂದನೆ. ಮೈ ಮುರಿದುರಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ, ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ, ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ, ವೈದ್ಯಗೆ ಮಾಡುವೆ ವಂದನೆ. ನಿತ್ಯದಿ ದುಡಿದು ಅನ್ನವು ನೀಡುವ ರೈತಗೆ ಮಾಡುವೆ ವಂದನೆ, ರೈತಗೆ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ, ಯೋಧಗೆ ಮಾಡುವೆ ವಂದನೆ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ, ಸಾಕಿದ ತಾಯಿಗೆ ವಂದನೆ. ಧನ್ಯವಾದಗಳು.